ಇದೊಂದು ಉತ್ತಮವಾದ ಲೆಕ್ಕಾಚಾರವೇ ಆಗಿದೆ. ಸಾವಿರಾರು ವರ್ಷದಿಂದ ಇದೇ ಲೆಕ್ಕಾಚಾರದಲ್ಲೇ ಇಲ್ಲಿನ ಜನರು, ರೈತರು, ಕೃಷಿಕರು ಬದುಕುತ್ತಿದ್ದಾರೆ. ಅದರಲ್ಲೇ ಲಕ್ಷಾಂತರ ರೂಪಾಯಿ ಲಾಭ ಪಡೆದು ಸುಖ ಜೀವನ ನಡೆಸುತ್ತಿದ್ದಾರೆ. ಆದರೆ ಈಗ ಎಲ್ಲ ಲೆಕ್ಕಾಚಾರ ಬುಡಮೇಲಾಗಿದೆ. ಮೊದಲಿನಿಂದ ನಡೆದುಕೊಂಡು ಬಂದ ಈ ಲೆಕ್ಕಾಚಾರ ಸರಿಯಾಗಿಯೇ ಇದ್ದರೂ ಇಂದಿನ ದಿನದಲ್ಲಿ ಅವರ ಲೆಕ್ಕಾಚಾರ ಈಗಿರುವ ವ್ಯವಸ್ಥೆಗೆ ಸರಿಯಿಲ್ಲ ಅನ್ನಿಸುತ್ತಿದೆ. ತೆಂಗಿನ ಮರ ಹತ್ತಿ ತೆಂಗಿನಕಾಯಿ ತೆಗೆಯಲು ಜನ ಸಿಗುವುದಿಲ್ಲ. ಸಿಕ್ಕಿದರೂ ಮರ ಹತ್ತಿ ಇಳಿದರೆ ಒಂದು ಮರಕ್ಕೆ 50ರಿಂದ 100 ರೂಪಾಯಿ ಕೊಡಬೇಕು. ತೆಂಗಿನಕಾಯಿ ಸಿಪ್ಪೆ ತೆಗೆದು ಬಿಸಾಡಿದರೆ ಒಂದು ಕಾಯಿಗೆ 1ರಿಂದ 2.5 ರೂಪಾಯಿ ಕೊಡಬೇಕಾಗುತ್ತದೆ. ಇನ್ನು ವ್ಯವಸಾಯ, ಬೇಸಾಯ, ಕೃಷಿಯ ಬಗ್ಗೆ ಮಾತನಾಡುವ. ಬೇಸಾಯ ಅಂದರೆ ಬೇಗ ಸಾಯ ಎಂಬ ಅರ್ಥ ಬಂದರೂ ಕೃಷಿಕರು, ರೈತರು ವ್ಯವಸಾಯವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಈಗಂತೂ ಕೆಲಸಗಾರರಿಗೆ ಬರ ಬಂದಿದೆ. ಭೂತ ಕನ್ನಡಿ ಹಾಕಿ ಹುಡುಕಿದರೂ ಬಿಜಾಪುರದವರನ್ನು ಬಿಟ್ಟರೆ ಊರ ಕೆಲಸಗಾರರು ಸಿಗುವುದಿಲ್ಲ. ನೇಜಿಗೆ ಸಿರ್ಸಿ, ಸಿದ್ದಾಪುರ, ನಗರ, ಹೊಸನಗರ ಕಡೆಯಿಂದ ಬರುತ್ತಿದ್ದಾರೆ. ಮಳೆ ರಾಯನ ಆಗಮನವಾಗಿದೆ. ಗದ್ದೆಯ ಹತ್ತಿರ ರೈತರ ತಿರುಗಾಟ ಹೆಚ್ಚಾಗಿದೆ. ನೇಗಿಲು ಟ್ರ್ಯಾಕ್ಟರ್ನಿಂದ ಗದ್ದೆ ಹದ ಮಾಡುತ್ತಿದ್ದಾರೆ. ಭತ್ತದ ಸಸಿಯನ್ನು ರೆಡಿ ಮಾಡಲು ಈಗ ಗದ್ದೆ ಹದ ಮಾಡಿ ಬೀಜ ಹಾಕುತ್ತಿದ್ದಾರೆ. ಕೆಲವು ಕಡೆಯಲ್ಲಿ ನೇಜಿಯು ಪ್ರಾರಂಭವಾಗಿದೆ. ಎಷ್ಟೇ ಆದರೂ ಒಂದಕ್ಕೆ 100, ನೂರಕ್ಕೆ ಸಾವಿರಾರು ಎಂಬ ಲೆಕ್ಕ ಮಾತ್ರ ಎಷ್ಟು ವರ್ಷವಾದರೂ ಸರಿಯಾಗಿಯೇ ಇರುತ್ತದೆ.